ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ನಾನು ಮಾಡ್ತಿರ್ತಕ್ಕಂಥ ಅಡುಗೆ ಮೂಲಂಗಿ ಸಾಂಬಾರು ಮತ್ತು ಚಪ್ಪರದ ಅವರೆಕಾಯಿ ಪಲ್ಯ. ನೋಡಿ, ಫಸ್ಟು ಚಪ್ಪರದ ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಕಾಣಿಸ್ತಿದೆಯಾ? ಇದು ಚಪ್ಪರದ ಅವರೆಕಾಯಿ. ಈ ಚಪ್ಪರದ ಅವರೆಕಾಯಿನ ಮೇಲಿಂದ ಒಂದಿಷ್ಟು ಇದು ನಾರು, ಕೆಳಗಡೆ ಒಂದಿಷ್ಟು ಹಿಂಗೆ ನಾರು ತೆಗೆದ್ಮೇಲೆ ಈ ರೀತಿ ಬಿಡಿಸ್ತೀವಿ. ಬಿಡಿಸ್ದಂಗೆಲ್ಲ ನಾರು ಬರುತ್ತೆ, ತೆಗಿತಾ ಇರಬೇಕು. ಈ ರೀತಿ ಚಪ್ಪರದ ಅವರೆಕಾಯಿನ ಬಿಡಿಸ್ಕೊಳ್ತೀವಿ. ಇದು ಚಪ್ಪರದ ಅವರೆಕಾಯಿ. ಇದನ್ನು ನಾನೇನು ಮಾಡಿದ್ದೀನಿ, ಎಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಮಾಡಿರ್ತಕ್ಕಂಥ ಚಪ್ಪರದ ಅವರೆಕಾಯಿನ ಹಂಚಲ್ಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿಬೇಕು. ಚೆನ್ನಾಗಿ ಸ್ವಲ್ಪ ಬಾಡಿಸ್ಬೇಕು. ಯಾಕೆ ಅಂದರೆ ಇದರಲ್ಲಿರ್ತಕ್ಕಂಥ ಒಂದು ಅಸ್ಕಸು ಇದು ಘಮ ಹೋಗುತ್ತೆ, ಜೊತೆಗೆ ಚೆನ್ನಾಗಿರುತ್ತೆ ಪಲ್ಯ. ಓಕೆ, ಇದು ಇಳಿಸ್ತೀನಿ ಈಗ. ಈಗ ನೋಡಿ, ಈಗ ನಾನು ಪಲ್ಯಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಈಗ ಫಸ್ಟು ನೋಡಿ, ಪಲ್ಯಗೆ ಏನು ತೊಗೊಂಡಿದ್ದೀನಿ ಅಂತಂದರೆ ತೆಂಗಿನ ತುರಿ, ಈರುಳ್ಳಿ, ಜೊತೆಗೆ ಇನ್ನೊಂದೇನು, ಆಮೇಲೆ ಇಲ್ಲಿ ನೋಡಿ, ಇದಕ್ಕೆ ಹುಚ್ಚೆಳ್ಳು ಅಂತ ಹೇಳ್ತೀವಿ. ಈ ರೀತಿ ಒಂದು ಹುಚ್ಚೆಳ್ಳಿನ ಪುಡಿ ಮಾಡೋದು ನಾನು ಮಾಡಿಟ್ಕೊಂಡಿದ್ದೀನಿ. ಇದು ಪಲ್ಯಕ್ಕೂ ಹಾಕ್ಕೊಳ್ಬೋದು, ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೂ ಸಹ ತಿನ್ಬೋದು, ಮೊಸರು ಹಾಕ್ಕೊಂಡು ಸಹ ತಿನ್ಬೋದು, ಪಲ್ಯಕ್ಕೂ ಉಪಯೋಗಿಸ್ಬೋದು ಈ ರೀತಿ. ಇನ್ನೊಂದು ಶೇಂಗಾ ಪುಡಿ, ಅದು ಕಡಲೆಕಾಯಿ ಬೀಜ ಇದೆಯಲ್ವಾ, ಅದನ್ನು ಒಂದು ಪುಡಿ ಮಾಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಈ ಹುಚ್ಚೆಳ್ಳಿನ ಪುಡಿ ಜೊತೆಗೆ ಶೇಂಗಾ ಬೀಜದ ಪುಡಿ ಜೊತೆಗೆ ಇನ್ನೊಂದೇನು, ಇದು ಮಸಾಲೆ ಖಾರ. ಇದು ನಾವು ಪ್ರತಿಯೊಂದು ಅಡುಗೆಗೂ ಪಲ್ಯಗಳಿಗೂ ಉಪಯೋಗಿಸ್ತೀವಿ. ಈ ಮಸಾಲೆ ಖಾರ ಮಾಡೋದು ಸಹ ಒಮ್ಮೆ ತೋರಿಸ್ತೀನಿ ಆಯಿತಾ. ಹೇಳಿದ್ದೆ ಹಿಂದೆ, ಇನ್ನೊಮ್ಮೆ ಮತ್ತೆ ಹೇಳ್ತಾ ಇದ್ದೀನಿ, ತೋರಿಸ್ತೀನಿ, ಸರಿನಾ? ಓಕೆ, ಈಗ ಬೇಸಿಗೆ ಶುರು ಆಗ್ತಾ ಇದೆ. ಈ ಮಸಾಲೆ ಖಾರನು ಸಹ ಸ್ವಲ್ಪ ಹಾಕ್ಬಿಟ್ಟು ಈಗ ಚಪ್ಪರದ ಅವರೆಕಾಯಿ ಪಲ್ಯನ ಮಾಡ್ತೀನಿ. ಓಕೆ, ಈಗ ಫಸ್ಟು ಒಲೆ ಹಚ್ಚುವ. ನೋಡಿ, ಅದಕ್ಕೆ ಒಂದು 2 2.5 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. 2 ಸ್ಪೂನು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಯಿತಾ. ಇದಕ್ಕೆ ಸಾಸಿವೆ ಜೀರಿಗೆ ಅಂತ ಹಾಕಲ್ಲ, ಡೈರೆಕ್ಟಾಗಿ ನೇರವಾಗಿ ಅಂತ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈರುಳ್ಳಿನ ಹಾಕ್ತೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸೋಣ.
ಉರಿ ಕಡಿಮೆ ಆದರೆ ಸ್ವಲ್ಪ ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಜಾಸ್ತಿ ಉರಿ ಅನಿಸಿದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಹಿಂಗೆ ಹೆಚ್ಚು ಕಡಿಮೆ ಮಾಡ್ಕೊತ ಅಡುಗೆ ಮಾಡಬೇಕು. ಈಗ ಈರುಳ್ಳಿನ ಬಳಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿಸಿದ ಮೇಲೆ ನಾವೀಗ ಏನಾಗ್ತಿದೀವಿ ಅಂತಂದರೆ ಹುರಿದಿಟ್ಟಿಕ್ಕಂತ ಒಂದು ಚಪ್ಪರದ ಅವರೆಕಾಯಿನ ಹಾಕ್ತೀವಿ. ನೋಡಿ, ಸ್ವಲ್ಪ ಕೆಂಪಾಗ್ತಾ ಇದೆ ಈರುಳ್ಳಿ. ನೋಡಿ, ಅದ ಸ್ವಲ್ಪ ಕೆಂಪಾಗ್ತಾ ಬರ್ತಾ ಇದೆ. ಇದಕ್ಕೆ ಈಗ ನಾನು ಉರಿ ಸ್ವಲ್ಪ ಕಡಿಮೆ ಇಟ್ಕೊಂಡು ನಾ ಮಾಡಿರ್ತಕ್ಕಂಥ ಮಸಾಲೆ ಖಾರನ ಸ್ವಲ್ಪ ಹಾಕ್ತೀನಿ. ಯಾಕೆಂದರೆ ಖಾರ ಪುಡಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಬೇಕು. ಎಷ್ಟು ಹಾಕ್ತೀನಿ ನೋಡಿ, ನೋಡಿ 1 ಸ್ಪೂನ್ ಹಾಕ್ತೀನಿ. ಜೊತೆಗೆ ಒಂದು ಸ್ವಲ್ಪ ಹೌದು ಅನ್ನೋಷ್ಟು, 1 ಸ್ಪೂನೇ ಲೆಕ್ಕ ಅನ್ಕೋಬೋದು. ಆ ರೀತಿ ಹಾಕಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸೋಣ. ಖಾರದ ಪುಡಿ ಬಾಡಿಸಿ ಏನಾಗ್ತೀನಿ, ಈಗ ಚಪ್ಪರದ ಅವರೆಕಾಯಿನ ಹಾಕ್ತಾಯಿದ್ದೀನಿ. ನೀವು ಸಾಧ್ಯವಾದರೆ ಈ ರೀತಿ ಇಕ್ಕಳ ಇಟ್ಕೊಂಡು ಕೆಲಸ ಮಾಡಿ. ನನಗೆ ಸ್ವಲ್ಪ ಹಾಗೆ ಮಾಡೋದ್ರಿಂದ ಸ್ವಲ್ಪ ಎಲ್ಲ ಗೊತ್ತಿರುತ್ತೆ, ಅಂದಾಜಲ್ಲಿ ಲೆಕ್ಕದಲ್ಲಿ ಹಾಕ್ತಿರ್ತೀನಿ, ಬಟ್ಟೆ ಇಟ್ಕೊಂಡೆ ಕೆಲಸ ಮಾಡ್ತಿರ್ತೀನಿ, ಆದರೆ ಹುಷಾರು ಆಯಿತಾ. ನೋಡಿ, ಈಗೇನು ಮಾಡಿದೆ, ಖಾರದ ಪುಡಿ ಹಾಕಿ ಚಪ್ಪರದ ಅವರೆಕಾಯಿ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಏನು ಹಾಕೋಣ, ಸ್ವಲ್ಪ ನೀರು ಹಾಕೋಣ. ಈಗ ಉರಿ ಸ್ವಲ್ಪ ಜಾಸ್ತಿ ಮಾಡಿ ಇದು ಸ್ವಲ್ಪ ಬೇಯಲಿ. ಬೇಯೋ ತನಕ ನಾವೇನು ಮಾಡೋಣ, ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಣ. ನಾನು ಇದಕ್ಕೆ ಒಂದಿಷ್ಟು ಅಂದಾಜಲ್ಲಿ ಉಪ್ಪು ಹಾಕ್ತೀನಿ. ಈಗ ಉರಿ ಸ್ವಲ್ಪ ಕಡಿಮೆ ಇಡೋಣ. ಈಗ ಇದು ಬೇಯ್ತಾ ಇರಲಿ. ಈಗ ನಾನು ನಿಮಗೆ ಅತ್ಯಂತ ಸುಲಭ ಸಿಂಪಲಾಗಿ ಏನು ಮಾಡ್ತೀನಿ ಅಂದರೆ ಮೂಲಂಗಿ ಸಾರು ತೋರಿಸ್ತೀನಿ. ಇದು ಈ ಕಡೆ ಒಲೆ ಮೇಲೆ ಬೇಯ್ತಾ ಇರಲಿ.
ಒಂಚೂರು ಓರೆ ಮಾಡಿಟ್ಟಿರಿ ಪ್ಲೇಟು, ನೀರು ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ನೋಡಿ, ಇದು ಬೇಯ್ತಾ ಇರಲಿ. ಚಪ್ಪರದವರೆಕಾಯಿಗೆ ಸ್ವಲ್ಪ ಖಾರ ಅಷ್ಟೇ ಹಾಕಿ ಬೇಯಿಸ್ತಾ ಇದ್ದೀನಿ, ಇನ್ನು ಯಾವುದೇ ಪುಡಿಗಳು ಹಾಕಿಲ್ಲ. ಈಗ ನಾವು ಮೂಲಂಗಿ ಮತ್ತು ನೋಡಿ, ಮೂಲಂಗಿ ಮತ್ತು ಟೊಮೆಟೊನ ಬೇಯಿಸ್ಕೊಂಡಿದ್ದೀನಿ. ಟೊಮೆಟೊ ನಾವು ಇದರಲ್ಲಿ ಹಾಕೋದಿಲ್ಲ, ಈ ರೀತಿ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಹಾಕಿರ್ತೀವಿ. ಜೊತೆಗೆ ಇದಕ್ಕೂ ಏನು ಜಾಸ್ತಿ ಮಸಾಲೆ ಇಲ್ಲ, ಇದಕ್ಕೆ ಬೇಕಾಗಿರೋದಿಷ್ಟೇ. ನೋಡಿ, ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ, ಜೊತೆಗೆ ಒಂದು ಸ್ವಲ್ಪ ಕರಿಬೇವು, ಸರಿನಾ? ಇದಾದಮೇಲೆ ಇನ್ನೇನು, ಇದು ಟೊಮೆಟೊ ಹಣ್ಣು ಗಿಮ್ಚಿ ಅದನ್ನು ಯಾವ ರೀತಿ ಹಾಕ್ತೀನಿ ಅಂತ ತೋರಿಸ್ತೀನಿ. ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಟಿದ್ದೀನಿ. ಈಗ ಪಾತ್ರೆ ಇಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಇದು ಅವಸರ ಮಾಡಿ ಪಲ್ಯಗಳಿಗೆ ಉರಿ ಮಾಡಬೇಡಿ, ಜಾಸ್ತಿ ಫ್ಲೇಮ್ ಇಡಬೇಡಿ, ಯಾಕೆಂದರೆ ಬೇಯಲ್ಲ ಸರಿಯಾಗಿ. ಸ್ವಲ್ಪ ನಿಧಾನಕ್ಕೆ ಬೇಯ್ತಾ ಬೇಯ್ತಾ ಬರುತ್ತೆ, ಸರಿನಾ? ಓಕೆ, ಈಗ ನಾನೀಗ ಮೂಲಂಗಿ ಸಾರಿಗೆ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಮತ್ತೆ ಯಥಾ ಪ್ರಕಾರ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ. ಜೊತೆಗೆ ಇಲ್ಲೇನು ಮಾಡ್ತಿದ್ದೀನಿ ನೋಡಿ, ಸಾಸಿವೆ. ಸಾಸಿವೆ ಹಾಕ್ಬಿಡಿ, ಅದು ಎಣ್ಣೆ ಕಾದ್ಮೇಲೆ ಅದೇ ಚಟಪಟ ಅನ್ನತ್ತೆ. ಅಲ್ಲಿ ತನಕ ನೀವು ಎಣ್ಣೆ ಕಾಯಿಲಿ ಎಣ್ಣೆ ಕಾಯಿಲಿ ಅಂತ ಕುತ್ಕೋಬೇಡಿ. ಇದು ಕರಿಬೇವು. ಈ ಕರಿಬೇವು ಒಂದು ಹೆಸರು ತೊಗೊಂಡಿದ್ದೀನಿ. ಏನು ಮಾಡ್ತೀನಿ ಅಂದರೆ ಈ ರೀತಿ ಮುರಿದು ಹಾಕಬೇಕು, ಭಾಳ ಘಮ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಪಲ್ಯ. ಸಿಮ್ಮಲ್ಲಿಟ್ಟಿದ್ದೀನಿ ಉರಿ, ಆಯಿತಾ? ಕರಿಬೇವು ಹಾಕ್ತಾ ಇದ್ದೀನಿ. ಜೊತೆಗೆ ನೋಡಿ ಈರುಳ್ಳಿ.
ಈರುಳ್ಳಿ ಸ್ವಲ್ಪ ಕೆಂಪಾಗಲಿ. ಈರುಳ್ಳಿ ಕೆಂಪಾಗೋ ತನಕ ನಾವು ಏನು ಮಾಡೋದು ಅಂತಂದರೆ, ಆವಾಗಲೇ ಟೊಮೆಟೊ ಹಣ್ಣು ಬೇಯಿಸಿದ್ದಲ್ವಾ, ಅದನ್ನು ಚೆನ್ನಾಗಿ ಕಿವುಚಿ ಅಥವಾ ಗಿಮಿಚಿ, ಆಯಿತಾ? ಅದನ್ನ ಏನು ಮಾಡಬೇಕು ನಾವು, ಸಿಪ್ಪೆ ಹಾಕ್ಬಾರ್ದು, ಆಯಿತಾ? ನೋಡಿ, ಚೆನ್ನಾಗಿ ಈ ರೀತಿ ಗಿಮಿಚ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಡ್ತೀನಿ. ನೋಡಿ, ಈ ರೀತಿ ಗಿಮಿಚ್ಬಿಟ್ಟು ನಾನು ಏನು ಮಾಡ್ತೀನಿ ಇದನ್ನು ನೋಡಿ, ಇದನ್ನೆಲ್ಲ ಈ ಟೊಮೆಟೊ ಹಣ್ಣಿಂದು ಏನು ಸಿಪ್ಪೆಗಳ ಥರ ಇರುತ್ತೋ ಅದೆಲ್ಲ ತೆಗೆದ್ಬಿಡ್ತೀನಿ. ಎಲ್ಲ ಸಿಪ್ಪೆಗಳು, ಅದರದ್ದು ಜಾಸ್ತಿ ಗಟ್ಟಿ ಗಟ್ಟಿ ಇರೋ ತಿರುಳು ಅದೆಲ್ಲ ತೆಗೆದ್ಬಿಟ್ಟು ಈಗ ಸ್ವಲ್ಪ ಕೆಂಪಾಗಲಿ. ನೋಡಿ, ಇಷ್ಟು ಕೆಂಪಾಗಿದೆ. ಇದಕ್ಕೆ ನಾವು ಮಾಡಿರ್ತಕ್ಕಂಥ ಟೊಮೆಟೊ ರಸವನ್ನು ಹಾಕುವ. ಈ ರಸವನ್ನು ಹಾಕಿದ ಮೇಲೆ ಇನ್ನೇನು ಹಾಕಬೇಕು, ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಟಿದ್ದೀನಲ್ವ, ಹುಣಸೆಹಣ್ಣನ್ನು ಸ್ವಲ್ಪ ಕಿವುಚಬೇಕು. ಸ್ವಲ್ಪ ಈ ರೀತಿ ಕಿವುಚಿ ಇದಕ್ಕೆ ಸ್ವಲ್ಪ ಹಾಕೋದು, ಒಂದು ಅಂದಾಜಲ್ಲಿ ಸ್ವಲ್ಪ ಹಾಕಬೇಕು, ಆಯಿತಾ? ಯಾಕಂದರೆ ಟೊಮೆಟೊ ಹಣ್ಣುಗಳು ಹುಳಿ ಇರಲ್ಲ, ಹುಳಿ ಇರೋ ಟೊಮೆಟೊ ಹಣ್ಣುಗಳೆಲ್ಲ ಇದು. ಒಂದು ಸ್ವಲ್ಪ ಹಾಕಬೇಕು. ಉರಿ ಸ್ವಲ್ಪ ಜಾಸ್ತಿ ಇಡಿ. ಈಗ ಈ ಕಡೆ ಏನಾಗ್ತಿದೆ ಪಲ್ಯ ನೋಡೋಣ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಬೇಯ್ತಿರ್ತಕ್ಕಂಥ ಪಲ್ಯ ಮುಟ್ಟಿ ನೋಡ್ತೀನಿ. ಅರ್ಧ ಆಲ್ರೆಡಿ ಉರಿಬೇಕಾದ್ರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಇನ್ನು ಸ್ವಲ್ಪ ಬೇಯಲಿ. ಅದು ಬೆಂದ ಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ನೋಡಿ ಇಷ್ಟೇ ಸ್ವಲ್ಪ. ಇದು ಯಾವುದಕ್ಕೆ, ಸಾಂಬಾರಿಗೆ. ಇನ್ನು ಇದು ಒಂದು 2-3 ಟೇಬಲ್ ಅಷ್ಟಿದೆ. ಇದು ಯಾವುದು 2-3 ಟೇಬಲ್ ಸ್ಪೂನ್ ಅಷ್ಟು ತೆಂಗಿನ ತುರಿ ಇದೆ. ಇದು ಪಲ್ಯಕ್ಕೆ.
ಯಾವಾಗಲೂ ಅಷ್ಟೇ ತೆಂಗಿನ ತುರಿ ಕೊನೆಗೆ ಹಾಕಬೇಡಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಅಥವಾ ನೀರಲ್ಲಿ ಸ್ವಲ್ಪ ಬೇಯಬೇಕದು. ಈಗ ನೋಡಿ, ಟೊಮೆಟೊ ಹಣ್ಣು ಮತ್ತು ಹುಣಸೆಹಣ್ಣಿನ ರಸ ಕುದಿಬೇಕು. ಈಗ ಇದಕ್ಕೆ ಕೆಲವೊಂದು ಪುಡಿಗಳು, ಏನು ಪುಡಿಗಳು ಅಂತ ಹೇಳ್ತೀನಿ. ಇದು ಸಹ ನಾನು ಯಾವುದನ್ನು ರುಬ್ಬಿ ಹಾಕಲ್ಲ. ಇಲ್ಲಿ ನೋಡಿ, ಈ ಸ್ಪೂನ್ ಇಟ್ಕೊಂಡಿದ್ದೀನಿ, ಟೀ ಸ್ಪೂನ್. ಈ ಟೀ ಸ್ಪೂನಲ್ಲಿ ಇದರಾಯಿತು, ಇದರಲ್ಲಿ ಒಂದು ಸ್ಪೂನ್ ಇಟ್ಟಿದ್ದೀನಿ, ಆಯಿತಾ? ಒಂದು ಸ್ಪೂನು ರಸಂ ಪುಡಿ, ಸರಿನಾ? ಒಂದು ಸ್ಪೂನು ರಸಂ ಪುಡಿ. ಮನೇಲಿ ಮಾಡಿರ್ತಕ್ಕಂಥ ಇನ್ನೊಂದು ಎಷ್ಟು, ಒಂದು ಸ್ಪೂನು ಪ್ಲಸ್ ಸ್ವಲ್ಪ ಇದೇನು ಸಾಂಬಾರು ಪುಡಿ. ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಸಾಂಬಾರು ಪುಡಿ ಮಾಡ್ಕೊಂಡಿದ್ದೆ, ಇದೊಂದು ಸ್ಪೂನು ಹಾಕ್ತೀನಿ. ಒಟ್ಟು ಸಾಂಬಾರು ಪುಡಿನೇ ಒಂದು 2 ಸ್ಪೂನು, ರಸಂ ಪುಡಿ 1.5 ಸ್ಪೂನ್ ಅಷ್ಟು ಹಾಕ್ಬೋದು, ಆಯಿತಾ? ಈಗ ಹುಣಸೆಹಣ್ಣು, ಹುಣಸೆಹಣ್ಣಿನ ನೀರು, ಟೊಮೆಟೊ ರಸ ಜೊತೆಗೆ ಈ ಖಾರದ ಪುಡಿಗಳು ಇಷ್ಟು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಏನು ಹಾಕೋಣ, ಉಪ್ಪು ಹಾಕೋಣ. ಅಂದಾಜಲ್ಲಿ ಉಪ್ಪು ಹಾಕಿರ್ತೀನಿ, ಆಮೇಲೆ ಮತ್ತೆ ಟೇಸ್ಟ್ ನೋಡಿ ಉಪ್ಪು ಹಾಕೋಣ. ಇದು ಪಲ್ಯ ಬೇಯ್ತಾ ಬಂದಿದೆ. ಇದಕ್ಕೆ ಈಗ ನಾನು ಏನು ಹಾಕ್ತಿದ್ದೀನಿ, ಹುಚ್ಚೆಳ್ಳಿನ ಪುಡಿ. ಇದಕ್ಕೆ ಈ ಹುಚ್ಚೆಳ್ಳು ಪುಡಿಗೆ ಇನ್ನೊಂದು ಏನು ಹೆಸರಿದೆ ಇನ್ನೊಂದ್ಸಲ ಹೇಳ್ತೀನಪ್ಪ, ಆಯಿತಾ? ಇದನ್ನು ಎಷ್ಟು ಸ್ಪೂನ್ ಹಾಕೋಣ, ಇದರಲ್ಲಿ ಏನು ಹಾಕಿ ಮಾಡಿದ್ದೀನಿ ಅಂತ ನೆಕ್ಸ್ಟ್ ಟೈಮು ಖಂಡಿತ ಹೇಳ್ತೀನಿ, ಆಯಿತಾ? ನೋಡಿ, ಒಂದು ಸ್ಪೂನು, ಇನ್ನೊಂದು ಅರ್ಧ ಸ್ಪೂನ್. ಇದು ಹುಚ್ಚೆಳ್ಳು ಪುಡಿ ನೋಡಿ, ಹೌದಾ? ಹುಚ್ಚೆಳ್ಳು ಪುಡಿ ಮಾಡಿದ್ದೀನಿ. ಇದು ತಿಂಡಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ, ಅಡುಗೆಗೂ ಆಗುತ್ತೆ. ಈಗ ನೋಡಿ, ಇದು ಶೇಂಗಾ ಪುಡಿ. ಈ ಶೇಂಗಾ ಬೀಜದ ಪುಡಿಗೂ ಸಹ ಅಷ್ಟೇ, ಎಲ್ಲ ಏನೇನು ಹಾಕಿದ್ದೀನಿ ಅಂತ ಇನ್ನೊಮ್ಮೆ ಹೇಳ್ತೇನೆ. ಈಗ ನೋಡಿ, ಇದರಲ್ಲಿ ಒಂದು ಸ್ಪೂನು, ಒಂದು 2 ಸ್ಪೂನ್, ಇದಿಷ್ಟು ಏನು ಇದಕ್ಕೆ ಹಾಕ್ತಕ್ಕಂಥ ಒಂದು ಪುಡಿಗಳು. ಈಗ ಇದನ್ನು ಚೆನ್ನಾಗಿ ಕಲಸೋಣ. ಉಪ್ಪು ಹಾಕಿದ್ದೀನಿ, ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಜೊತೆಗೆ ಈ ಒಂದು ಪುಡಿಗಳು ಹಾಕಿದ್ದೀನಿ, ಮೇಲೆ ಸ್ವಲ್ಪ ತೆಂಗಿನ ತುರಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೀರು ಕಡಿಮೆ ಆಗಲಿ, ಅಲ್ಲಿ ತನಕ ಒಂಚೂರು ಏನು ಹಾಕುವ, ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಆಯಿತಾ? ಒಂದು ಸ್ವಲ್ಪ ಹಾಕ್ತೀನಿ. ಹಾಂ, ಇದು ಕುದೀತಾ ಇದೆಯಲ್ವಾ? ಈಗ ಇದಕ್ಕೆ ಏನು ಹಾಕೋಣ ನೋಡಿ, ಬೇಯಿಸಿಟ್ಟಿರ್ತಕ್ಕಂಥ ಮೂಲಂಗಿ ಮತ್ತು ಬೇಳೆ. ಬೇಳೆ ಜಾಸ್ತಿ ಹಾಕಬಾರ್ದು, ಒಂದು ಚಿಕ್ಕ ಲೋಟ ಸಾಕು.
ನೋಡಿ, ಇದು ಸ್ವಲ್ಪ ಉರಿ ಜಾಸ್ತಿ ಮಾಡಿ. ಅವಾಗ ಉಪ್ಪು ಹಾಕಿದ್ದೀವಿ, ಹುಣಸೆಹಣ್ಣು, ಟೊಮೆಟೊ ಹಣ್ಣು ಎಲ್ಲ ಹಾಕಿದ್ದೀವಿ. ಈಗ ಮೇಲೆ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟೇ ಸಿಂಪಲ್ ಮೂಲಂಗಿ ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ಆಯಿತಾ? ಇದಕ್ಕಿನ್ನೇನಿಲ್ಲ, ಹಾಕೋದು ಉಳಿದಿಲ್ಲ. ಈಗ ನಿಮಗೆ ಪಲ್ಯ ಏನಾಗಿದೆ ಅಂತ ನೋಡುವ. ನೋಡಿ, ಪೂರ್ತಿ ಬತ್ತಿಸ್ಬಾರ್ದು ನೀರು, ಸ್ವಲ್ಪ ನೀರಿದ್ದಂಗೆ ನೀರು ಉಳಿಸ್ಬಿಟ್ಟು ಆಫ್ ಮಾಡಬೇಕು. ಈಗ ಆಫ್ ಮಾಡ್ತಾ ಇದ್ದೀನಿ. ಈಗ ಒಂಚೂರು ದೇವರಿಗೆ ಸ್ವಲ್ಪ ತೆಗೆದಾಕ್ಬಿಡೋಣ. ಈಗ ಪಲ್ಯ ರೆಡಿಯಾಗಿದೆ. ಈಗ ಸಾಂಬಾರು ಕುದಿಬೇಕು. ಈಗ ಸಾಂಬಾರು ಕುದಿಯೋ ತನಕ ನಾವು ಏನು ಮಾಡೋಣ, ಬಟ್ಲಿಗೆ ಹಾಕುವ. ಹಾಂ ವೀಕ್ಷಕರೇ, ಇಲ್ಲಿ ನೋಡಿ ಎಷ್ಟು ಚೆಂದ ಕುದೀತಾ ಇದೆ ಸಾಂಬಾರೆಲ್ಲ. ಈ ರೀತಿ ಸಾಂಬಾರು ಚೆನ್ನಾಗಿ ಕುದ್ದಾದ್ಮೇಲೆ ಕುದಿಬೇಕು, ಆಯಿತಾ? ಪಳ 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 ಅಂತ ಸಾಂಬಾರು ಕುದಿದ್ರೆ ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ, ಆಯಿತಾ? ಈಗ ಈ ಸಾಂಬಾರು ಸ್ವಲ್ಪ ನೋಡಿ, ಅನ್ನ ಆಗಿದೆ, ಆಯಿತಾ? ಅನ್ನ ಆಗಿದೆ, ಚಪ್ಪರದವರೆಕಾಯಿ ಪಲ್ಯ ಆಗಿದೆ, ಸಾಂಬಾರಾಗಿದೆ. ಈಗ ಇದಕ್ಕೆ ಬೇಕು ಅಂದರೆ ಚಪಾತಿ ಮಾಡ್ಕೋಬೋದು, ರಾಗಿ ರೊಟ್ಟಿ ಮಾಡ್ಕೋಬೋದು, ಜೋಳದ ರೊಟ್ಟಿ, ಎಂಥದಕ್ಕೂ ಚಪ್ಪರದವರೆಕಾಯಿ ಪಲ್ಯ ಬಹಳ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಬರೀ ಹಾಗೆ ಮಾಡ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಶೇಂಗಾ ಬೀಜದ ಪುಡಿ ಸೇರಿಸಿದ ಮೇಲೆ ಅದರ ರುಚಿ ಬಹಳಷ್ಟು ಚೆನ್ನಾಗಾಗುತ್ತೆ. ಅದರಲ್ಲಿ ಹುಚ್ಚೆಳ್ಳಿನ ಪುಡಿ, ಶೇಂಗಾ ಬೀಜದ ಪುಡಿ ಬಹಳ ಒಂದು ಟೇಸ್ಟ್ ಕೊಡುತ್ತೆ. ಜೊತೆಗೆ ಇನ್ನೊಂದು ನೋಡಿ, ರಾಗಿ ರೊಟ್ಟಿ ಮಾಡಿಟ್ಟಿದ್ದೆ, ಆದರೆ ರಾಗಿ ರೊಟ್ಟಿ ತುಂಬ ಒಣಗಿಬಿಟ್ಟಿದೆ. ಈ ರೀತಿ ಒಣಗಿರ್ತಕ್ಕಂಥ ರಾಗಿ ರೊಟ್ಟಿನ ಮತ್ತೆ ತುಂಬ ಸ್ಮೂತಾಗಿ, ಅಂದರೆ ಮೃದುವಾಗಿ ಬರೋದಕ್ಕೆ ನಾನು ಇನ್ನೊಮ್ಮೆ ತೋರಿಸ್ತೀನಿ, ಸರಿನಾ? ಓಕೆ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ನಮಸ್ಕಾರ, ಬಾಯ್.